ನಮಸ್ಕಾರ, dharmasampada ವಾಹಿನಿಗೆ ಸ್ವಾಗತ. mahabaratha ದ ಪ್ರಾರಂಭದಲ್ಲಿ ಗಂಗಾದೇವಿ ತನ್ನ ಎಂಟು ಮಕ್ಕಳಿಗೆ ಜನ್ಮ ನೀಡಿದಳು. ಅದರಲ್ಲಿ ಏಳು ಮಕ್ಕಳನ್ನು ಯಾವ ಕಾರಣಕ್ಕಾಗಿ ಹತ್ಯೆ ಮಾಡಿದಳು? ಆದರೆ ಎಂಟನೆಯ ಮಗು ಯಾವ ಕಾರಣದಿಂದಾಗಿ ಉಳಿಯಿತು? ಇದು ಯಾರ ಶಾಪದ ಪ್ರತಿಫಲ ಎಂದು ಈ ಕಥೆಯಲ್ಲಿ ತಿಳಿಯೋಣ. ಒಂದು ದಿನ ಹಸ್ತಿನಾಪುರದ ರಾಜನಾದ ಶಾಂತನು ಗಂಗಾ ನದಿಯ ದಡದಲ್ಲಿ ಬೇಟೆಯಾಡಲು ಹೊರಟಿದ್ದನು. ಅಲ್ಲಿ ಅವನು ತುಂಬಾ ಸೌಂದರ್ಯವತಿಯಾದ ಮಹಿಳೆಯನ್ನು ಕಂಡನು. ಆ ಮಹಿಳೆ ಬೇರೆ ಯಾರೂ ಅಲ್ಲ, ಮಾನವ ರೂಪದಲ್ಲಿರುವ ಗಂಗಾದೇವಿ. ರಾಜ ಶಾಂತನು ಗಂಗಾದೇವಿಯ ಸೌಂದರ್ಯಕ್ಕೆ ಮಾರು ಹೋದನು. ನಂತರ ಅವಳನ್ನು ಭೇಟಿಯಾಗಿ ಮದುವೆಯ ಪ್ರಸ್ತಾಪವನ್ನು ಮುಂದಿಟ್ಟನು. ಗಂಗಾದೇವಿ ರಾಜ ಶಾಂತನುವ ಪ್ರಸ್ತಾಪವನ್ನು ಸ್ವೀಕರಿಸಿದಳು ಮತ್ತು ಹಸ್ತಿನಾಪುರದ ರಾಣಿಯಾಗಲು ಒಪ್ಪಿಕೊಂಡಳು. ಆದರೆ ಒಂದು ಷರತ್ತನ್ನು ಮುಂದಿಟ್ಟಳು. ಗಂಗಾದೇವಿ ಏನು ಮಾಡಿದರೂ ಸಹ ಶಾಂತನು ಅದನ್ನು ತಡೆಯುವಂತಿಲ್ಲ ಮತ್ತು ಅವಳ ಕಾರ್ಯಗಳನ್ನು ಪ್ರಶ್ನಿಸುವಂತಿಲ್ಲ. ಹಾಗೇನಾದರೂ ಅವನು ಪ್ರಶ್ನಿಸಿದರೆ ಅದೇ ದಿನ ಅವನಿಗೆ ಉತ್ತರವನ್ನು ನೀಡಿದ ನಂತರ ಶಾಶ್ವತವಾಗಿ ಶಾಂತನುವಿಂದ ದೂರವಾಗಿ ಬಿಡುತ್ತಾಳೆ ಎಂದು ಹೇಳಿದಳು. ಗಂಗಾದೇವಿಯ ಪ್ರೀತಿಯಲ್ಲಿ ಕುರುಡನಾದ ಶಾಂತನು ಗಂಗಾದೇವಿಯ ಷರತ್ತನ್ನು ಒಪ್ಪಿಕೊಂಡನು ಮತ್ತು ಅವರ ವಿವಾಹವೂ ಆಯಿತು. ರಾಜ್ಯ ತಮ್ಮ ಪಟ್ಟದ ರಾಣಿಯನ್ನು ವೈಭವದಿಂದ ಸ್ವಾಗತಿಸಿದರು. ಕೆಲವು ದಿನಗಳ ನಂತರ ಗಂಗಾ ರಾಣಿ ಗರ್ಭಧರಿಸಿದಳು. ಹಸ್ತಿನಾಪುರದ ಜನರು ತಮ್ಮ ಪಟ್ಟದ ರಾಜಕುಮಾರನನ್ನು ನಿರೀಕ್ಷಿಸುತ್ತಿದ್ದರು. ಗಂಗಾರಾಣಿ ಅವರ ಮೊದಲ ಮಗುವಿಗೆ ಜನ್ಮ ನೀಡಿದಳು ಮತ್ತು ಹಸ್ತಿನಾಪುರದ ಜನರು ಅಪಾರ ಸಂತೋಷದಿಂದ ತುಂಬಿದರು. ಮರುದಿನ ಬೆಳಿಗ್ಗೆ ರಾಜ ಶಾಂತನು ತನ್ನ ಹೆಂಡತಿ ಗಂಗೆಯು ತಮ್ಮ ನವಜಾತ ಶಿಶುವನ್ನು ಹೊತ್ತುಕೊಂಡು ನದಿಯ ಕಡೆಗೆ ಹೊರಟಿದ್ದಳು. ಇದನ್ನು ನೋಡಿದ ರಾಜ ಶಾಂತನು ಗೊಂದಲಕ್ಕೊಳಗಾದನು ಮತ್ತು ಹೆಂಡತಿಯನ್ನು ಅನುಸರಿಸಲು ನಿರ್ಧರಿಸಿದನು. ತನ್ನ ಜೀವನದ ದೊಡ್ಡ ಆಘಾತಕ್ಕೆ ಸಾಕ್ಷಿಯಾದನು. ಗಂಗಾ ನದಿಯನ್ನು ತಲುಪಿದಾಗ ಅವಳು ಮಗುವನ್ನು ನದಿಯಲ್ಲಿ ಮುಳುಗಿಸಿದಳು. ರಾಜ ಶಾಂತನು ಕುಸಿದು ಹೋದನು. ಆದರೆ ಅವನು ನೀಡಿದ ಭರವಸೆಯ ಮಾತು ಅವನ ಹೆಂಡತಿ ಗಂಗೆಯನ್ನು ನಿಲ್ಲಿಸಲು ಅಥವಾ ವಿವರಣೆಯನ್ನು ಕೇಳಲು ಸಾಧ್ಯವಾಗಲಿಲ್ಲ. ಗಂಗಾರಾಣಿ ರಾಜನ ಏಳು ಮಕ್ಕಳನ್ನು ಒಂದರ ನಂತರ ಒಂದರಂತೆ ಹೆತ್ತಳು.
ಮತ್ತು ಪ್ರತಿ ಬಾರಿಯೂ ನದಿಯ ಬಳಿಗೆ ತೆಗೆದುಕೊಂಡು ಹೋಗಿ ಪ್ರತಿಯೊಂದು ಮಗುವನ್ನು ಮುಳುಗಿಸುತ್ತಿದ್ದಳು. ಮತ್ತು ರಾಜ ಇದರಿಂದ ತುಂಬಾ ದುಃಖಿತನಾದನು. ಆದರೂ ಸಹ ಗಂಗೆಯನ್ನು ಪ್ರಶ್ನಿಸಲಿಲ್ಲ. ರಾಜನ ಮಂತ್ರಿಗಳು ರಾಜನನ್ನು ತನ್ನ ಸಿಂಹಾಸನಕ್ಕೆ ಉತ್ತರಾಧಿಕಾರಿಯನ್ನು ಹೊಂದಬಹುದೇ ಎಂದು ಚಿಂತಿಸಲು ಪ್ರಾರಂಭಿಸಿದರು. ಇಡೀ ರಾಜ್ಯವು ತಮ್ಮ ರಾಣಿಯ ಕೃತ್ಯವನ್ನು ಪ್ರಶ್ನಿಸಲು ಪ್ರಾರಂಭಿಸಿತು. ಆದರೆ ರಾಣಿ ಗಂಗಾ ಏನೂ ಆಗಿಲ್ಲ ಎಂಬುವಂತೆ ಅದರಿಂದ ಪ್ರಭಾವಿತಳಾಗಲಿಲ್ಲ. ಗಂಗಾ ರಾಣಿಯು ತನ್ನ ಎಂಟನೆಯ ಮಗುವಿಗೆ ಗರ್ಭಿಣಿಯಾದಳು ಮತ್ತು ಮುದ್ದಾದ ಗಂಡು ಮಗುವಿಗೆ ಜನ್ಮ ನೀಡಿದಳು. ಮರುದಿನ ರಾಣಿ ಗಂಗಾ ಮತ್ತೆ ತನ್ನ ಮಗುವಿನೊಂದಿಗೆ ನದಿಯ ಕಡೆಗೆ ನಡೆದಳು. ಆಗ ರಾಜನು ನಿರಾಶೆಗೊಂಡು ಮತ್ತು ಛಿದ್ರಗೊಂಡನು. ಅವನು ತನ್ನ ಹೆಂಡತಿ ಗಂಗಾದೇವಿಗೆ ನೀಡಿದ ಮಾತನ್ನು ಉಲ್ಲಂಘಿಸಿದನು ಮತ್ತು ತನ್ನ ಎಂಟನೆಯ ಮಗುವನ್ನು ಕೊಲ್ಲುವುದನ್ನು ನಿಲ್ಲಿಸಿದನು. ಅಷ್ಟೇ ಅಲ್ಲದೆ ಈ ರೀತಿಯಾಗಿ ವರ್ತಿಸುವುದಕ್ಕೆ ಕಾರಣವೇನೆಂದು ಕೇಳಿದನು. ಆಗ ಎಂಟನೆಯ ಮಗು ಬದುಕುತ್ತದೆ. ನಂತರ ಗಂಗಾದೇವಿಯು ಈ ರೀತಿಯಾಗಿ ಉತ್ತರಿಸುತ್ತಾಳೆ, ನಾನು ಗಂಗಾ, ಈ ನದಿಯ ದೇವತೆ ಮತ್ತು ನಾನು ನಿನ್ನನ್ನು ಮದುವೆಯಾಗಲು, ನಿಮ್ಮ ಮಕ್ಕಳನ್ನು ಹೆರಲು ಮತ್ತು ಅವರ ಹುಟ್ಟಿದ ತಕ್ಷಣ ಅವರನ್ನು ಮುಳುಗಿಸಲು ಭೂಮಿಗೆ ಬಂದಿದ್ದೇನೆ. ನಮ್ಮ ಮಕ್ಕಳು ಎಂಟು ವಸುಗಳು, ಎಂಟು ಅಂಶಗಳ ದೇವರುಗಳು, ಮಾನವರಾಗಿ ಹುಟ್ಟಲು ಶಾಪಗ್ರಸ್ತರಾಗಿದ್ದರು. ಗಂಗಾದೇವಿ ಎಂಟು ವಸುಗಳ ಕಥೆಯನ್ನು ಹೇಳಲು ಪ್ರಾರಂಭಿಸುತ್ತಾಳೆ. ಒಂದು ದಿನ ಎಂಟು ವಸುಗಳು ತಮ್ಮ ಪತ್ನಿಯರೊಂದಿಗೆ ವಿಹಾರಕ್ಕೆ ಹೋಗುತ್ತಿದ್ದಾಗ ವಸಿಷ್ಠ ಋಷಿಗಳ ಆಶ್ರಮಕ್ಕೆ ಬಂದರು. ಆಶ್ರಮದ ಹೊರಗಡೆ ಅವರು ವಸಿಷ್ಠರ ದೈವಿಕ ಹಸುವಾದ ನಂದಿನಿಯನ್ನು ನೋಡಿದರು. ಅದರಲ್ಲಿ ಒಬ್ಬಳು ಪ್ರಭಾಸನ ಪತ್ನಿ ಹಸುವಿನ ಸೌಂದರ್ಯದಿಂದ ಆಕರ್ಷಿತಳಾದಳು. ಅವಳು ತನ್ನ ಪತಿ ಪ್ರಭಾಸನನ್ನು ಆ ಹಸುವನ್ನು ತನ್ನ ಬಳಿಗೆ ತರಲು ವಿನಂತಿಸಿದಳು. ಅದಕ್ಕೆ ಉತ್ತರಿಸಿದ ಪ್ರಭಾಸ, ನಾವು ದೇವತೆಗಳು, ಹಸು ಅಥವಾ ಹಸುವಿನ ಹಾಲಿನಿಂದ ನಮಗೇನು ಉಪಯೋಗ? ಎಲ್ಲದಕ್ಕಿಂತ ಮುಖ್ಯವಾಗಿ ಋಷಿ ವಸಿಷ್ಠರು ನಂದಿನಿಯನ್ನು ತುಂಬಾ ಇಷ್ಟಪಡುತ್ತಾರೆ. ಅವರ ಸಮಗ್ರತೆಯನ್ನು ಉಲ್ಲೇಖಿಸಿದರೆ ನಮ್ಮ ಕಡೆಯಿಂದ ಅನುಚಿತವಾಗುತ್ತದೆ. ಪ್ರಭಾಸ ಸಾಕಷ್ಟು ಪ್ರಯತ್ನಗಳು ಮಾಡಿದರೂ ಸಹ ಪತ್ನಿ ಮಣಿಯಲಿಲ್ಲ. ಅವಳಿಗೆ ಆ ಹಸು ಬೇಕೇ ಬೇಕು ಎಂಬ ಹಠ ಮಾಡಿದಳು ಮತ್ತು ಪ್ರಭಾಸನ ಹೃದಯವನ್ನು ಕರಗಿಸಿದಳು. ಪ್ರಭಾಸ ಹಾಗೂ ಇನ್ನುಳಿದ ಏಳು ವಸುಗಳು ನಂದಿನಿ ಮತ್ತು ಅವಳ ಕರುವನ್ನು ಬಲವಂತವಾಗಿ ಕರೆದುಕೊಂಡು ವಸಿಷ್ಠ ಆಶ್ರಮದಿಂದ ಕರೆದೊಯ್ದರು. ವಸಿಷ್ಠರು ಆಶ್ರಮಕ್ಕೆ ಹಿಂದಿರುಗುವ ಮೊದಲೇ ಕಣ್ಮರೆಯಾದರು. ವಸಿಷ್ಠರು ಹಿಂದಿರುಗಿದಾಗ ನಂದಿನಿಯು ಕಾಣದೇ ಇರುವುದನ್ನು ಕಂಡು ಅವರು ತಮ್ಮ ದಿವ್ಯದೃಷ್ಟಿಯ ಮೂಲಕ ನಡೆದಿದ್ದೆಲ್ಲವನ್ನೂ ನೋಡಿದರು ಮತ್ತು ಎಂಟು ವಸುಗಳನ್ನು ಮೃತ್ಯುಲೋಕದಲ್ಲಿ ಪುರುಷರಾಗಿ ಜನ್ಮಿಸಲು ಶಪಿಸಿದರು. ಆ ಎಂಟು ವಸುಗಳು ಈ ಶಾಪವನ್ನು ತಿಳಿದಾಗ ಅವರು ವಸಿಷ್ಠರ ಬಳಿಗೆ ಓಡಿ ಬಂದು ಅವರ ಪಾದುಗಳಿಗೆ ಬಿದ್ದು ಕ್ಷಮೆಯಾಚಿಸಿದರು. ಶಾಪವನ್ನು ತೊಲಗಿಸಲು ಸಾಧ್ಯವಿಲ್ಲ, ಆದರೆ ಶಾಪದ ಪರಿಣಾಮವನ್ನು ಕಡಿಮೆ ಮಾಡಬಹುದು ಎಂದು ವಸಿಷ್ಠರು ಹೇಳಿದರು. ಹಾಗೆಯೇ ಗಂಗಾ ಮಾತೆಯನ್ನು ಭೂಮಿಯ ಮೇಲೆ ನಿಮ್ಮ ತಾಯಿಯಾಗಲು ಕೇಳಿಕೊಳ್ಳಿ. ನೀವು ಹುಟ್ಟಿದ ತಕ್ಷಣ ನಿಮ್ಮ ಜನ್ಮದಿಂದ ಮುಕ್ತಿ ನೀಡುವಂತೆ ಕೇಳಿಕೊಳ್ಳಿ. ದುಃಖವಿಲ್ಲದೆ ಸ್ವರ್ಗಕ್ಕೆ ಮರಳಿ ಬರಬಹುದು. ನಿಮ್ಮಲ್ಲಿ ಏಳು ಜನರಿಗೆ ನಾನು ಕಡಿತವನ್ನು ನೀಡುತ್ತೇನೆ. ನಿಜವಾಗಿ ಗೋವನ್ನು ಕದ್ದವನು ಪ್ರಭಾಸನೇ ಆಗಿರುವುದರಿಂದ ಅವನ ಶಾಪ ಅವನ ಪಾಲಿಗೆ ಪೂರ್ತಿಗೊಳ್ಳುತ್ತದೆ ಮತ್ತು ಅವನು ಮನುಷ್ಯನಂತೆ ಭೂಮಿಯ ಮೇಲೆ ಪೂರ್ಣ ಜೀವನವನ್ನು ನಡೆಸಬೇಕಾಗುತ್ತದೆ. ಆದರೆ ಅವನು ಉತ್ತಮ ಜೀವನವನ್ನು ನಡೆಸುತ್ತಾನೆ ಮತ್ತು ಭೂಮಿಯ ಮೇಲೆ ಅತ್ಯುತ್ತಮ ಆತ್ಮಗಳಲ್ಲಿ ಒಬ್ಬರೆಂದು ಪರಿಗಣಿಸಲ್ಪಡುತ್ತಾರೆ. ಹೀಗೆ ಹೇಳುತ್ತಾ ವಸಿಷ್ಠರು ಪುನಃ ಧ್ಯಾನಕ್ಕೆ ಹೋದರು. ನಂತರ ವಸುಗಳು ಗಂಗೆಯನ್ನು ಭೂಮಿಯಲ್ಲಿ ತಮ್ಮ ತಾಯಿಯಾಗುವಂತೆ ಬೇಡಿಕೊಂಡರು. ಈ ಕಾರಣದಿಂದಾಗಿ ನಾನು ನಿಮ್ಮ ಹೆಂಡತಿಯಾದೆ ಮತ್ತು ಮಕ್ಕಳನ್ನು ಹುಟ್ಟಿದ ತಕ್ಷಣ ನೀರಿನಲ್ಲಿ ಮುಳುಗಿಸಿದೆ. ಈಗ ನೀವು ಪ್ರಶ್ನೆ ಮಾಡಿದ್ದರಿಂದ ನಾನು ಈಗ ನನ್ನೊಂದಿಗೆ ಈ ಮಗುವನ್ನು ಕರೆದುಕೊಂಡು ಹೋಗುತ್ತೇನೆ ಎಂದು ಗಂಗಾದೇವಿಯು ಶಾಂತನುವಿಗೆ ಹೇಳಿದಳು. ಅವನು ಬೆಳೆದು ದೊಡ್ಡವನಾದ ನಂತರ ಅವನನ್ನು ನಿಮ್ಮ ಬಳಿಗೆ ಹಿಂತಿರುಗಿಸುತ್ತೇನೆ ಎಂದು ಅವಳು ನದಿಯಲ್ಲಿ ಕಣ್ಮರೆಯಾದಳು. ನಂತರ ಒಂದು ದಿನ ಗಂಗೆಯು ಒಬ್ಬ ಸುಂದರ ಯುವಕನೊಂದಿಗೆ ನದಿಯಿಂದ ಹೊರಹೊಮ್ಮಿದಳು. ನಿಮ್ಮ ಮಗ ಋಷಿ ವಸಿಷ್ಠರಿಂದ ವೇದಗಳನ್ನು ಕಲಿತಿದ್ದಾನೆ ಮತ್ತು ಪರಶುರಾಮ ಅವನಿಗೆ ಯುದ್ಧದ ಕಲೆಗಳನ್ನು ಕಲಿಸಿದ್ದಾನೆ ಎಂದು ಅವಳು ಹೇಳಿದಳು. ಆಗ ಶಾಂತನು ಎಲ್ಲಿಲ್ಲದ ಸಂತೋಷದಿಂದ ತನ್ನ ಮಗನನ್ನು ಅಪ್ಪಿಕೊಂಡನು ಮತ್ತು ಅವನನ್ನು ಉತ್ತರಾಧಿಕಾರಿಯೆಂದು ಘೋಷಿಸಿದನು. ನಂತರ ಗಂಗಾದೇವಿಯು ಸ್ವರ್ಗಕ್ಕೆ ಮರಳಿದಳು. ಈ ಎಂಟನೆಯ ಗಂಗಾಪುತ್ರ ಬೇರೆ ಯಾರೂ ಅಲ್ಲ, mahabaratha ದಲ್ಲಿ ಭೀಷ್ಮ ಅಥವಾ ಗಂಗಾಪುತ್ರ ಅಥವಾ ಭೀಷ್ಮ ಪಿತಾಮಹ ಎಂದು ಕರೆಯಲಾಗುತ್ತದೆ. ಈ ರೀತಿಯಾಗಿ ಭೀಷ್ಮರ ಜನನವಾಯಿತು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನಷ್ಟು ಮಾಹಿತಿಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.